ದೇವರು ಸ್ವತಃ ಮೇಲಿನಿಂದ ಇಳಿದು ಬಂದರೂ ಆಗೋದಿಲ್ಲ. ಟ್ರಾಫಿಕ್ ಜಾಮ್ ಭಯಂಕರವಾಗಿ ಹೆಚ್ಚಳ ಆಗ್ತಾ ಇದೆ. ನಿರ್ಲಕ್ಷ್ಯದ ಹೇಳಿಕೆಗಳು ನಿಲ್ಬೇಕಾಗಿದೆ. ಬೊಮ್ಮಾಯಿ ಸರ್ಕಾರದ ಅವಧಿಯಲ್ಲೂ ಇದೇ ಗೋಳು. ಕಿಲೋಮೀಟರ್ ಗಟ್ಟಲೆ ನಿಂತಿರುವಂತಹ ಫೋಟೋ ಹಾಗೂ ವಿಡಿಯೋಗಳು. ಕೆರೆಗಳಿದ್ದ ಜಾಗವೆಲ್ಲ ಈಗ ಬಡಾವಣೆಗಳಾಗಿದೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಮಹಾನಗರ ಬೆಂಗಳೂರು ಕೋಟ್ಯಾಂತರ ಜನರಿಗೆ ಉದ್ಯೋಗ ಅವಕಾಶವನ್ನ ನೀಡಿ ಕೈಬೀಸಿ ಕರಿತಾ ಇರುವಂತಹ ನಗರ. ಬಾಡಿಗೆ ಮನೆಗಳು, ನೀರಿನ ಸೌಕರ್ಯ, ಕಲೆ, ಕ್ರೀಡೆ, ಪಾರ್ಕ್, ಹೀಗೆ ಎಲ್ಲಾ ಸೌಲಭ್ಯಗಳಲ್ಲೂ ಸಹ ಸಿಲಿಕಾನ್ ಸಿಟಿ ಎತ್ತಿದ ಕೈ. ಆದರೆ ಜನವಾಸಿಸುವ ಮನೆಗಳಿಗೂ ಉದ್ಯೋಗದ ಸ್ಥಳಕ್ಕೂ ಇರುವಂತಹ ಅಂತರ, ಅಲ್ಲಿಗೆ ಜನ ಹೋಗೋಕೆ ಪಡ್ತಾ ಇರುವಂತಹ ಪರಿಪಾಟಲು ಈಗಿನ ಪ್ರಮುಖ ಚರ್ಚೆ ಆಗ್ತಾ ಇರುವಂತಹ ವಿಚಾರ. ಬೆಂಗಳೂರಿನ ಟ್ರಾಫಿಕ್ ಪದೇ ಪದೇ ಸುದ್ದಿ ಆಗ್ತಾನೆ ಇರತ್ತೆ. ಟ್ರಾಫಿಕ್ ಜಾಮ್ ಅಂತೂ ಕೇಳೋದೇ ಬೇಡ. ಆದ್ರೆ ಈಗಿರುವ ಸಮಸ್ಯೆ ಟ್ರಾಫಿಕ್ನಿಂದಲ್ಲ, ಬದಲಾಗಿ DCM DK Shivakumar ಅವರು ಕೊಟ್ಟ ಅದೊಂದು ಹೇಳಿಕೆಯಿಂದ. ರಾಜ್ಯದ ಉಪಮುಖ್ಯಮಂತ್ರಿ ಕೊಟ್ಟಿರುವಂತಹ ಒಂದು ಸ್ಟೇಟ್ಮೆಂಟ್ ಜನರನ್ನ ದಿಗ್ಭ್ರಾಂತರನ್ನಾಗಿ ಮಾಡಿದೆ. ಮುಂದಿನ 2 ಅಥವಾ 3 ವರ್ಷಗಳಲ್ಲಿ ಬೆಂಗಳೂರಿನ ಟ್ರಾಫಿಕ್ ಅನ್ನ ದೇವರೂ ಸರಿಪಡಿಸೋಕೆ ಸಾಧ್ಯ ಇಲ್ಲ ಅಂತ ಹೇಳೋ ಮೂಲಕ ಉಪಮುಖ್ಯಮಂತ್ರಿ DK Shivakumar ತೀವ್ರ ಟೀಕೆಗೆ ಗುರಿಯಾಗಿದ್ದಾರೆ. DK Shivakumar Bengaluru ಅಭಿವೃದ್ಧಿಯ ಉಸ್ತುವಾರಿ ಸಚಿವರು ಕೂಡ ಹೌದು. ನಾನು ಮಾಧ್ಯಮ ಸ್ನೇಹಿತರಿಗೆ ಮತ್ತು ಇತರರಿಗೆ ಹೇಳೋಕ್ ಬಯಸ್ತೇನೆ, ದೇವರು ಸ್ವತಃ ಮೇಲಿನಿಂದ ಇಳಿದು ಬಂದರೂ ಮುಂದಿನ 1 ವರ್ಷ ಅಥವಾ 2 ವರ್ಷ ಅಥವಾ 3 ವರ್ಷಗಳಲ್ಲಿ ಬೆಂಗಳೂರಿನ ಟ್ರಾಫಿಕ್ ಸರಿಪಡಿಸೋಕೆ ಸಾಧ್ಯ ಇಲ್ಲ. ನಾವು ಸರಿಯಾಗಿ ಯೋಜಿಸಬೇಕು, ಯೋಜನೆಗಳನ್ನ ಸರಿಯಾಗಿ ಕಾರ್ಯಗತಗೊಳಿಸಬೇಕು ಮತ್ತು ಮುಂದಿನ ದಿನಗಳಿಗೆ ಸರಿಯಾದ ರೂಪುರೇಷೆಗಳನ್ನ ನೀಡೋಕೆ ನಾವು ಪ್ರಯತ್ನಿಸ್ತಾ ಇದ್ದೇವೆ ಅಂತ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ್ದಾರೆ. ಇನ್ನು ಈ ಹೇಳಿಕೆ ಬೆನ್ನಲ್ಲೇ ಬೆಂಗಳೂರು ಅಭಿವೃದ್ಧಿಗೆ ಬ್ರೇಕ್ ಬೀಳತ್ತಾ ಅನ್ನೋ ಪ್ರಶ್ನೆಗಳು ಸಹ ಎದ್ದಿದೆ. ಇನ್ನು ಇಷ್ಟು ದಿನ ಬ್ರ್ಯಾಂಡ್ ಬೆಂಗಳೂರು ಅಂತ ದೊಡ್ಡದಾಗಿ ಸ್ಕೋಪ್ ತಗೊಳ್ತಾ ಇದ್ದಂತ ಕಾಂಗ್ರೆಸ್ ಪಕ್ಷ ಹಾಗೂ DK Shivakumar ಇಷ್ಟು ಬೇಗ ಕೈಚೆಲ್ಲಿ ಕೂತ್ರ ಹಾಗಾದ್ರೆ ಬೆಂಗಳೂರಲ್ಲಿ ಅತಿ ಹೆಚ್ಚು ಉದ್ಯೋಗಗಳಿರುವಂತಹ ಸ್ಥಳವಾದ Whitefield, Electronic City, Peenya, Jigani, MG ರಸ್ತೆ, ಕೋರ್ಮಂಗಲದಲ್ಲಿ ಅತಿ ಹೆಚ್ಚು ಕಚೇರಿ, ಕೈಗಾರಿಕೆಗಳಿದೆ. ಈ ಸ್ಥಳಗಳಿಗೆ ಮಲ್ಲೇಶ್ವರಂ, ಜಯನಗರದಿಂದ ಲಕ್ಷಾಂತರ ಜನ ಓಡಾಡಬೇಕಾಗತ್ತೆ. ಹೀಗಾಗಿ ನಗರದ ರಸ್ತೆಗಳು ಟ್ರಾಫಿಕ್ ಜಾಮ್ಗೆ ಸಿಲ್ಕತ್ತೆ. ಜನ ಕನಿಷ್ಠ 1 ರಿಂದ 2-3 ಗಂಟೆಗಳು ರಸ್ತೆಯಲ್ಲೇ ಕಾಲ ಕಳೆಯುವಂತಾಗತ್ತೆ. ಇನ್ನು ಬೆಂಗಳೂರಲ್ಲಿ ಸಂಚಾರ ಸುಗಮಗೊಳಿಸಬೇಕಾದ್ರೆ ಜನ ಕಾರು ಸೇರಿದಂತೆ ತಮ್ಮ ವೈಯಕ್ತಿಕ ವಾಹನಗಳನ್ನ ಬಿಟ್ಟು ಸಾರ್ವಜನಿಕ ಸಾರಿಗೆನ ಬಳಸಬೇಕಾಗತ್ತೆ. ಆದ್ರೆ ಬಸ್, ಮೆಟ್ರೋ, ಉಪನಗರಗಳ ರೈಲು ಬಳಸೋಕೆ ಅವುಗಳ ದರ ಕೈಗೆಟುಕುವಂತೆ ಇಲ್ಲದೆ ಇದ್ದದ್ದು, ಹಾಗೇನೆ ಸುಲಭವಾಗಿ ಸಿಗುವಂತೆ ಇಲ್ಲವಾಗಿದೆ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ.
ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಜೊತೆಗೆ ಪ್ರಯಾಣಿಕರು ತಲುಪಬೇಕಾದಂಥ ಸ್ಥಳದವರೆಗೂ ಸಹ ಇದರ ಲಭ್ಯತೆ ಇರಬೇಕಾಗಿದೆ. ಇನ್ನು ನಗರದ ಟ್ರಾಫಿಕ್ ಜಾಮ್ ಸಮಸ್ಯೆ ಇತ್ತೀಚಿನ ದಿನಗಳಲ್ಲಿ ಮಿತಿ ಮೀರ್ತಾ ಇದೆ. ಅದರಲ್ಲೂ ನಗರದ ಕೆಲವು ಭಾಗಗಳಂತೂ ನಿತ್ಯನೂ ಸಹ ಟ್ರಾಫಿಕ್ ಜಾಮ್ ಭಯಂಕರವಾಗಿ ಹೆಚ್ಚಳ ಆಗ್ತಾ ಇದೆ. ನಗರಗಳಲ್ಲಿ ಟ್ರಾಫಿಕ್ ಜಾಮ್ ಸಮಸ್ಯೆ ಬಗ್ಗೆ ನಿರಂತರವಾಗಿ ಚರ್ಚೆಗಳು ನಡೀತಾನೇ ಇರುತ್ತೆ. ಬೆಂಗಳೂರಲ್ಲಿ ಜನಸಂಖ್ಯೆ ಹಾಗೂ ವಾಹನಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಳ ಆಗ್ತಾ ಇದೆ. ಇಲ್ಲಿಗೆ ಬರುವವರ ಸಂಖ್ಯೆಯೂ ಸಹ ಹೆಚ್ಚಳ ಆಗ್ತಾ ಇದೆ. ಆದ್ರೆ ಟ್ರಾಫಿಕ್ ಜಾಮ್ ಸಮಸ್ಯೆಗೆ ಮಾತ್ರ ಮುಕ್ತಿ ಸಿಗ್ತಾ ಇಲ್ಲ, ಇನ್ನೂ ಸಹ ದಿನ ಕಳೆದಂತೆ ಹೆಚ್ಚಳ ಆಗ್ತಾ ಇದೆ. ಅದರಲ್ಲೂ ಬೆಂಗಳೂರು ಮೆಟ್ರೋ ದರ ಡಬಲ್ ಆಗಿರೋದ್ರಿಂದ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಬಳಕೆ ಮಾಡೋರ ಸಂಖ್ಯೆ ಇನ್ನಷ್ಟು ಇಳಿಕೆ ಆಗಿದೆ. ಇದು ಪರೋಕ್ಷವಾಗಿ ಬೆಂಗಳೂರಿನಲ್ಲಿ ಟ್ರಾಫಿಕ್ ಜಾಮ್ ಸಮಸ್ಯೆ ಹೆಚ್ಚಳವಾಗೋದಕ್ಕೂ ಸಹ ಕಾರಣ ಆಗಿದೆ. ಇನ್ನು ಬೆಂಗಳೂರಲ್ಲಿ ಮಿತಿ ಮೀರ್ತಾ ಇರುವಂತಹ ಟ್ರಾಫಿಕ್ ಜಾಮ್ನಿಂದ ಮುಜುಗರ ಉಂಟಾಗ್ತಾ ಇರೋದಂತೂ ಸುಳ್ಳಲ್ಲ. ಬೆಂಗಳೂರಿನಲ್ಲಿ ವಾಹನ ಸವಾರರು ತಾಸುಗಟ್ಟಲೆ ಟ್ರಾಫಿಕ್ನಲ್ಲಿ ಸಿಲುಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬೆಂಗಳೂರಲ್ಲಿ ನಡೀತಾ ಇರುವಂತಹ ಜಾಗತಿಕ ಹೂಡಿಕೆದಾರರ ಸಮಾವೇಶ ಹಾಗೂ ಬೆಂಗಳೂರು ಏರ್ ಶೋದಲ್ಲಿ ಭಾಗವಹಿಸುವಂತ ಕಾರ್ಗಳು ಕಿಲೋಮೀಟರ್ ಗಟ್ಟಲೆ ನಿಂತಿರುವಂತಹ ಫೋಟೋ, ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಇದೊಂದೇ ಅಲ್ಲ, ಸಿಲಿಕಾನ್ ಸಿಟಿಯಲ್ಲಿ ರಸ್ತೆ ಗುಂಡಿಗಳ ಸಮಸ್ಯೆ ಒಂದ್ ಕಡೆ ಆದ್ರೆ ವೈಟ್ ಟ್ಯಾಪಿಂಗ್, ಭೂಮಿಯಡಿ ಕೇಬಲ್ ಅಳವಡಿಕೆ ಸೇರಿದಂತೆ ಇತರ ಕಾರ್ಯಗಳಿಗಾಗಿ ರಸ್ತೆ ಅಗಿತಾ ಇರೋದು ಜನಸಾಮಾನ್ಯರಿಗೆ ತೀವ್ರ ಸಮಸ್ಯೆನ ಉಂಟು ಮಾಡತ್ತೆ. ಅನೇಕ ರಸ್ತೆಗಳಲ್ಲಿ ಅಲ್ಲಲ್ಲಿ ಗುಂಡಿಗಳನ್ನ ತೋಡಿಟ್ಟು ಕಾಮಗಾರಿಯನ್ನ ಬೇಗ ಮುಕ್ತಾಯಗೊಳಿಸ್ತಾ ಇಲ್ಲ. ಇದು ಕೂಡ ಸಾರ್ವಜನಿಕರಿಗೆ ಒಂದು ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಇನ್ನು ಬೆಂಗಳೂರಲ್ಲಿ ಒಂದೇ ಒಂದು ಮಳೆ ಬಂದ್ರೆ ಸಾಕು, ಇಡೀ ಬೆಂಗಳೂರೇ ಅಸ್ತವ್ಯಸ್ತವಾಗಿ ಹೋಗ್ಬಿಡತ್ತೆ. ಮಳೆಯಿಂದ ಬೆಂಗಳೂರಿನ ರಸ್ತೆಗಳು ಜಲಾವೃತಗೊಂಡು ಹಲವು ಕಡೆ ಮನೆಗಳಿಗೂ ಸಹ ನೀರು ನುಗ್ಗಿದ್ದು ಅವಾಂತರಗಳನ್ನ ಸೃಷ್ಟಿಯಾಗಿದ್ದ ಉದಾಹರಣೆಗಳು ಸಹ ಇದೆ. ಇನ್ನು ಪ್ರಮುಖ ರಸ್ತೆಗಳಲ್ಲಿ ಟ್ರಾಫಿಕ್ ಜಾಮ್ಗೆ ಸಿಲುಕೋ ಸವಾರರು ಅನುಭವಿಸಿದ ತೊಂದರೆಯನ್ನ ಹೇಳೋಕ್ ಆಗೋದೇ ಇಲ್ಲ. ಹೆಬ್ಬಾಳ್ ಜಂಕ್ಷನ್, ಮೈಸೂರು ರಸ್ತೆ, ತುಮಕೂರು ರಸ್ತೆ, ಹೆಣ್ಣೂರು ರಸ್ತೆ ಹಾಗೂ ಹೊರವರ್ತುಲ ರಸ್ತೆಗಳಲ್ಲಿ ಭಾರೀ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿ ಮಧ್ಯರಾತ್ರಿ ಮನೆ ಮುಟ್ಟಿ ಬಿಬಿಎಂಪಿಗೆ ಹಿಡಿಶಾಪ ಹಾಕಿದವರು ಇದ್ದಾರೆ. ಮೆಜೆಸ್ಟಿಕ್ ಬಳಿಯ ಓಕಳಿಪುರಂ ಅಂಡರ್ ಪಾಸ್ನಲ್ಲಿ ಮಳೆ ನೀರಲ್ಲಿ ವಾಹನಗಳು ಸಹ ಮುಳುಗತ್ತೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಮಾರ್ಗದಲ್ಲಿ ಸಹಕಾರ ನಗರ ಬಳಿ ಭಾರೀ ಟ್ರಾಫಿಕ್ ಜಾಮ್ ಉಂಟಾಗಿ 3-4 ಕಿಲೋಮೀಟರ್ ಉದ್ದಕ್ಕೂ ಸಹ ವಾಹನಗಳು ಸಾಲುಗಟ್ಟಿ ನಿಂತಿದ್ದು ವರದಿಯಾಗಿತ್ತು. ಸೊ ವಿಶ್ವದ ಹಲವು ದೈತ್ಯ IT ಕಂಪನಿಗಳು ತಮ್ಮ ಕಾರ್ಯನಿರ್ವಹಣೆ ನಡೆಸ್ತಾ ಇರುವಂತಹ ಮಾನ್ಯತಾ ಟೆಕ್ ಪಾರ್ಕ್ ಅನ್ನ ಮಾನ್ಯತಾ ಟೆಕ್ ಫಾಲ್ಸ್ ಅಂತ ನೆಟ್ಟಿಗರು ಈ ಹಿಂದೆ ಟ್ರೋಲ್ ಮಾಡಿದ್ರು. ಸಂಚಾರ ಅಸ್ತವ್ಯಸ್ತ, ವಾಹನ ಸವಾರರ ಪರದಾಟವಾಗ್ತಾ ಇದ್ದಂತೆ ದೃಶ್ಯ ಮಾಧ್ಯಮಗಳಿಗೆ ಹಬ್ಬನೋ ಹಬ್ಬ, TRPಗಾಗಿ ಅರ್ಚಾಡುತ್ತಾ ಎದ್ ನಿಲ್ಲತ್ತೆ. ಸೊ ನಗರದ ಭಯಾನಕತೆಯನ್ನ ಬಗೆ ಬಗೆಯಾಗಿ ತೋರಿಸ್ತಾರೆ. ಜನರ ಆಕ್ರೋಶಗಳು ಅಧಿಕಾರಿಗಳನ್ನ ಮತ್ತು ಆಳುವ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಳ್ಳೋದನ್ನ ತಮಗ್ ಹೇಗ್ ಬೇಕೋ ಹಾಗೆ ಬಿತ್ತರಿಸ್ತಾರೆ. ಅಧಿಕಾರಿಗಳು, ರಾಜಕಾರಣಿಗಳು ಸಿಟಿ ರೌಂಡ್ ಹೆಸರಲ್ಲಿ ಪ್ರಚಾರವನ್ನ ಗಿಟ್ಟಿಸ್ಕೊಳ್ತಾರೆ. ಸೊ ವಾರ ಕಳೀತಾ ಇದ್ದಂತೆ ಮತ್ತೆ ಎಲ್ಲಾನು ಸೈಲೆಂಟ್ ಆಗತ್ತೆ. ಈ ಬೆಳವಣಿಗೆ ಬೆಂಗಳೂರಲ್ಲಿ ಸರ್ವೇ ಸಾಮಾನ್ಯ ಆಗೋಗ್ಬಿಟ್ಟಿದೆ.
ಸೊ ಬೆಂಗಳೂರು ನಗರ ಅಭಿವೃದ್ಧಿ ಖಾತೆ ಸಚಿವ DK Shivakumar ಅವರು ಕೆಂಪೇಗೌಡ ಕಟ್ಟಿದ ಬೆಂಗಳೂರು ನಗರವನ್ನ ಮತ್ತಷ್ಟು ಅಭಿವೃದ್ಧಿ ಮಾಡಿ ವಿಶ್ವವೇ ತಿರುಗಿ ನೋಡುವಂತೆ ಮಾಡ್ತೇನೆ ಅಂತ ಹೇಳ್ತಾರೆ. ಬೆಂಗಳೂರಿಗೆ ಸ್ಕೈಡೆಕ್ ನಿರ್ಮಾಣ ಮತ್ತು ಬ್ರ್ಯಾಂಡ್ ಬೆಂಗಳೂರು ಬಗ್ಗೆ ಹೆಚ್ಚು ಜಪ ಮಾಡ್ತಿರ್ತಾರೆ. ಈಗ DK Shivakumar ಅವರು ಜಪ ಮಾಡೋದನ್ನ ಬಿಡೋ ರೀತಿ ಕಾಣಿಸ್ತಾ ಇದೆ. ಆದ್ರೆ ಮೂಲಭೂತ ಸಮಸ್ಯೆಗಳಾದ ರಸ್ತೆಗಳು, ಕುಡಿಯುವ ನೀರು, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಬಿಬಿಎಂಪಿ ಶಾಲೆಗಳ ಬಗ್ಗೆ, ಬಡವರು ಸಹ ಬದುಕಬಹುದಾದಂತಹ ನಗರಗಳ ಬಗ್ಗೆ ಗಮನವೇ ಇಲ್ಲ. ಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕಾದಂತ ಅಧಿಕಾರಿಗಳು ಜನರ ಜೇಬನ್ನ ಬಿಟ್ಟು ಬೇರೆ ನೋಡ್ತಾ ಇಲ್ಲ. ಬಿಬಿಎಂಪಿ, ಬಿಡಬ್ಲ್ಯೂಎಸ್ಎಸ್ಬಿ, ಬಿಡಿಎ ಸೇರಿದಂತೆ ನಗರ ಯೋಜನೆಗೆ ಸಂಬಂಧಿಸಿದಂತ ಸಂಸ್ಥೆಗಳು, ಇಲಾಖೆಗಳ ನಡುವೆ ಸಮನ್ವಯತೆಯೇ ಇಲ್ಲ. ಇದು ಬರೀ ಕಾಂಗ್ರೆಸ್ ಸರ್ಕಾರದ ಅವಧಿಯ ಕತೆ ಅಲ್ಲ. ಬೊಮ್ಮಾಯಿ ಸರ್ಕಾರದ ಅವಧಿಯಲ್ಲಿ ಅಂದ್ರೆ 2022ರಲ್ಲಿ ಬೆಂಗಳೂರಲ್ಲಿ ಸುರಿದಂತಹ ಭಾರೀ ಮಳೆಯಿಂದಾಗಿ ಬೆಂಗಳೂರಿನ 8 ವಲಯಗಳಲ್ಲಿ 3453 ಮನೆಗಳಿಗೆ ಹಾನಿಯಾಗಿತ್ತು. ನೆಲಮಹಡಿ ಮನೆಗಳಿಗೆ ಪೂರ್ತಿ ಮಳೆ ನೀರು ನುಗ್ಗಿ ಮನೆಯ ವಸ್ತುಗಳು ತೇಲಾಡ್ತಾ ಇತ್ತು. ಕಾರು, ಬೈಕ್ಗಳು ಜಲಾವೃತಗೊಂಡಿತ್ತು. ರಾಜಕಾಲುವೆಯಲ್ಲಿ ಮನುಷ್ಯರೊಬ್ರು ಕೊಚ್ಚಿ ಹೋದಂತ ಭಯಾನಕ ದೃಶ್ಯವನ್ನ ಇನ್ನೂ ಸಹ ಜನ ಮರ್ತಿಲ್ಲ. ರಾಜಕಾಲುವೆ ಒತ್ತುವರಿಗಳನ್ನ ತೆರವು ಮಾಡಿ ಭವಿಷ್ಯದಲ್ಲಿ ಮಳೆ ಬಂದಾಗ ಸಮಸ್ಯೆ ಆಗದಂತೆ ಮುಂಜಾಗ್ರತಾ ಕ್ರಮವಾಗಿ ಮುನ್ನೆಚ್ಚರಿಕೆಯನ್ನ ಕೈಗೆತ್ತಿಕೊಳ್ಳಲಾಗತ್ತೆ ಅಂತ ರಾಜಕಾರಣಿಗಳು, ಬಿಬಿಎಂಪಿ ಅಧಿಕಾರಿಗಳು ಮಾಧ್ಯಮಗಳ ಮುಂದೆ ಜಂಬ ಕೊಚ್ಕೊಂಡಿದ್ದೋ ಕೊಚ್ಕೊಂಡಿದ್ದು. ಆದ್ರೆ ಸಮಸ್ಯೆ ಮಾತ್ರ ಇನ್ನೂ ಹಾಗೇನೇ ಇದೆ. 1960ರ ಹೊತ್ತಿಗೆ ನಗರದ ಸುತ್ತಮುತ್ತ 280 ಕೆರೆ ಇತ್ತು. ಈಗ ಅವುಗಳ ಸಂಖ್ಯೆ 50 ಸಹ ದಾಟೋದಿಲ್ಲ. ಕೆರೆಗಳಿದ್ದ ಜಾಗ ಎಲ್ಲಾನು ಬಡಾವಣೆ ಆಗೋಗ್ಬಿಟ್ಟಿದೆ. ಅಂಥ ಜನವಸತಿ ಪ್ರದೇಶಗಳು ಮಳೆಗಾಲದಲ್ಲಿ ಪ್ರವಾಹಕ್ಕೆ ಸಿಲ್ಕತ್ತೆ. ಇದಕ್ಕೆಲ್ಲ ಕಡಿವಾಣ ಹಾಕ್ಬೇಕಾದವರು ಜೇಬ್ ತುಂಬಿಸ್ಕೊಳ್ಳೋಕೆ ಅಗತ್ಯವಾಗಿ ಮಾಡ್ಬೇಕಿದ್ದನ್ನ ಮಾಡೋದನ್ನ ಬಿಟ್ಟು ಉಳಿದಿದ್ದೆಲ್ಲವನ್ನ ಮಾಡೋಕೆ ಹೊರಟಿರೋದೇ ಸಮಸ್ಯೆಯ ಮೂಲ. ಹೊಟ್ಟೆಗಿಟ್ಟಿಲ್ಲ ಅಂತಂದ್ರು ಜುಟ್ಟಿಗೆ ಮಲ್ಗೆ ಹೂ ಅನ್ನುವಂತೆ ಅಭಿವೃದ್ಧಿ ಬೆಂಗಳೂರಿಗೆ ಬೇಕಾಗಿಲ್ಲ. ಬೆಂಗಳೂರಿನ ಮೂಲ ಸಮಸ್ಯೆಗಳ ಪರಿಹಾರಕ್ಕೆ ಮೊದಲು ಸ್ಪಂದಿಸಿ ಪ್ರತಿಷ್ಠೆಯ ಅಭಿವೃದ್ಧಿಯನ್ನ ನಂತರ ಮಾಡ್ಕೊಳ್ಳಿ ಅನ್ನೋದು ಬೆಂಗಳೂರು ನಿವಾಸಿಗಳ ಅಳಲು ಕೂಡ ಹೌದು. ಇದಕ್ಕೆ ಜನಪ್ರತಿನಿಧಿಗಳು, ಅಧಿಕಾರಿಗಳು ಕಿವಿಯಾಗಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.